Hi hello friends, welcome back to my channel. Friends ನೋಡಿರಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಪ್ಪ ಅಂದ್ರೆ ಈಸಿಯಾಗಿ ಮಾಡುವಂಥ ಆಲೂ ಬಾಜಿ ಮತ್ತು ಗೋಧಿ ಹಿಟ್ಟಿನ ಪೂರಿ ಯಾವ ರೀತಿಯನ್ನು ಮಾಡೋದು ಅಂಥೇಳಿ ನೋಡ್ಕೊಂಡು ಬರ್ರಿ. ಫಸ್ಟಿಗೆ ನಾ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡೀನಿ ಗ್ಯಾಸ್ ಮ್ಯಾಗ. ಅದ್ರೊಳಗೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೀನಿ. ಅದಾದ್ಮ್ಯಾಗ ಜೀರಿಗೆ ಮತ್ತು ಸಾಸಿವೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಕರಿಬೇವು ಸೊಪ್ಪನ್ನು ಹಾಕಿ ಇದನ್ನು ಸ್ವಲ್ಪ ಕಾಯಕ್ಕೆ ಬಿಡಬೇಕು. ಅದಾದ್ಮೇಲೆ ನೋಡಿರಿ, ಇಲ್ಲಿ ನಾನು ಎರಡು ಈರುಳ್ಳಿನ ಲೇಯರಾಗಿ ಕಟ್ ಮಾಡೀನಿ, ಅದನ್ನು ಫ್ರೈ ಮಾಡ್ಕೊಂಡು. ಇದು ಯಾಕಪ್ಪ ಅಂದರೆ ಬಟಾಟೆ ಬಾಜಿ ಮಾಡೋ ಸಲುವಾಗಿ. ನೋಡಿರಿ, ಬಟಾಟೆ ಬಾಜಿ ಇಲ್ಲಿ ಮಾಡ್ಕೊಳಕತ್ತೀನಿ ನಾನು. ಈಗ ಸೈಡ್ಗೆ ಕುದಿಸಿಟ್ಟಂಥ ಬಟಾಟಿನ ಅಂದ್ರೆ ಆಲೂಗಡ್ಡೆನ ಹೆರ್ಚ್ಕೊಳಕತ್ತೀನಿ. ಈರುಳ್ಳಿ ಫ್ರೈ ಆಗೋ ತನಕ ಬಟಾಟಿನೂ ಕಟ್ ಮಾಡಿಟ್ಕೋತೀನಿ ಈ ಸೈಡ. ನೋಡಿರಿ, ಇವಾಗ ಈರುಳ್ಳಿ ಫ್ರೈ ಮಾಡ್ಕೋತಾ ಹಂಗೆ ನಾನು ಇಲ್ಲಿ ಬಟಾಟಿನ ಕಟ್ ಮಾಡಿಟ್ಕೊಳಕತ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತಾವ್ರಿ ಗೋಧಿ ಹಿಟ್ಟಿನ ಪೂರಿ. ಹಂಗೆ ಈ ಪಲ್ಯನೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಯಾವುದಪ್ಪ ಅಂದ್ರೆ ಪಲ್ಯಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಮೇನ್ ಇಂಗ್ರೀಡಿಯೆಂಟ್. ಇದ್ರಲ್ಲೇನ ಪಲ್ಯ ಟೇಸ್ಟಾಗಿ ಬರ್ತೈತಿ. ಅದಾದ್ಮ್ಯಾಗ ನೋಡಿರಿ, ಇದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿನ ಹಾಕೋರಿ. ಅರ್ಶಿನ ಪುಡಿ ಹಾಕ್ಕೊಂಡಾದ್ಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಹಾಕ್ಕೋಬೇಕು. ಇದ್ರೊಳಗೆ ನಾನು ಜೀರಿಗೆ ಮಿಕ್ಸ್ ಮಾಡ್ಕೊಂಡು ಕುಟ್ಕೊಂಡೀನಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋರಿ. ಅದಾದ್ಮ್ಯಾಗ ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ನಾ ಈಗ ಆ್ಯಡ್ ಮಾಡ್ಕೊಳತ್ತೀನಿ. ಅದಾದ್ಮ್ಯಾಗ ಕಟ್ ಮಾಡಿ ಇಟ್ಕೊಂಡಂಥ ನಾಲ್ಕು ಬಟಾಟಿ ಅಂದ್ರೆ ಆಲೂಗಡ್ಡೆ, ನಾಲ್ಕು ಆಲೂಗಡ್ಡೆನ ಈಗ ಈ ಮಿಶ್ರಣಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈಗ ಆಲ್ಮೋಸ್ಟ್ ಪಲ್ಯ ರೆಡಿ ಐತ್ರಿ. ನೋಡಿರಿ, ಬ ಪಲ್ಯ ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತಿ. ಮತ್ತು ಇದು ಪೂರಿಗೆ ಮಸ್ತ್ ಕಾಂಬಿನೇಷನು ಇರ್ತೈತಿ. ಒಂದೆರಡರಿಂದ ಮೂರು ನಿಮಿಷ ಇದನ್ನು ಸಿಮ್ನಾಗ ಇಟ್ಕೊಂಡು ಈ ರೀತಿ ಬಾಯ್ಲ್ ಮಾಡ್ಕೋಬೇಕ್ರಿ. ಇದನ್ನು ಸ್ವಲ್ಪ ಕುದಿಸ್ಕೋಬೇಕು. ಇದಕ್ಕೆ ನೀರು ಹಾಕುವಂಥ ಅವಶ್ಯಕತೆ ಇರಂಗಿಲ್ಲ, ಹಿಂಗೆ ಉದುರು ಉದುರಾಗಿ ಟೇಸ್ಟ್ ಇರ್ತೈತಿ ಇದು ಪಲ್ಯ. ಈ ಪಲ್ಯ ಆದ್ಮ್ಯಾಗ ಒಂದು ಇದ್ರ ಮೇಲೆ ಒಂದು ಏನರ ಲಿಡ್ ಕ್ಲೋಸ್ ಮಾಡಿ ಇಟ್ಕೊಂಡು ಬಿಡಬೇಕು. ಆಯಿತು, ಇವಾಗ ಪಲ್ಯ ರೆಡಿ ಆಯಿತು. ಅದಾದ್ಮ್ಯಾಗ ನೆಕ್ಸ್ಟ್ ನೋಡ್ರಿ, ಇವಾಗ ಪೂರಿ ಮಾಡ್ಕೊಂಡು ಬರ್ರಿ. ಪೂರಿ ಮಾಡ್ಕೊಳಕ್ಕೆ ಇಲ್ಲಿ ಈ ಕಪ್ನಿಂದ ನಾಲ್ಕು ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿನಿ. ಅದಕ್ಕೆ ಒಂದು ಕಪ್ಪಾಗ ನಾನು ಇಲ್ಲಿ ಮೈದಾ ಹಿಟ್ಟು ತೊಗೊಂಡಿನಿ. ಮೈದಾ ಹಿಟ್ಟು ತೊಗೊಂಡಿನಿ ನೋಡ್ರಿ. ಮೈದಾ ಹಿಟ್ಟು ಇದನ್ನು ನಾವು ಚಾನ್ಸ್ಕೋಬೇಕು. ಈ ರೀತಿ ಜರಡಿ ಹಿಟ್ಕೋಬೇಕು. ಇದ್ರೊಳಗೆ ಏನರೆ ಜ ಹೊಲಸೋದು ಇದ್ರೆ ಕಂಪ್ಲೀಟಾಗಿ ಹೊರಗೆ ಬರ್ತೈತಿ. ಅದಾದ್ಮ್ಯಾಗ ನೋಡ್ರಿ, ಇಲ್ಲಿ ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು, ಇದಕ್ಕೆ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ.
ಉಪ್ಪು ಹಾಕ್ಕೊಂಡಾದ್ಮ್ಯಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳತ್ತೀನಿ. ಸಕ್ಕರೆ ಯಾಕೆ ಹಾಕ್ಕೊಳತ್ತೀನಪ್ಪ ಅಂದ್ರೆ ಪೂರಿ ಕಲರ್ ಚೆನ್ನಾಗಿ ಬರ್ತೈತಿ, ಅದ್ರ ಸಲುವಾಗಿ. ಈಗ ನೋಡಿರಿ, ಅದಾದ್ಮ್ಯಾಗ ಅರ್ಧ ಬಾಟ್ಲಾಗುವಷ್ಟು ನಾನು ಇಲ್ಲಿ ಹಾಲು ತೊಗೊಂಡೇನಿ. ಇವಾಗ ಕಾಯಿಸಿ ಆರಿಸಿದ ಹಾಲ್ದವು ಹಾಲು ಹಾಕೋರಿ. ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ನಡಿತೈತಿ. ನಾ ಇಲ್ಲಿ ಅಷ್ಟು ಒಮ್ಮೆಲೆ ಹಾಕೀನಿ. ಅದಾದ್ಮೇಲೆ ನೋಡಿರಿ, ಇದನ್ನು ನೀಟಾಗಿ ಕಲಿಸ್ಕೋಬೇಕ್ರಿ. ಈಗ ಹಿಟ್ಟ ಒಂದು ಬೋಗನ್ಯಾಗ ಸೈಡ್ಗೆ ನೀರು ತೊಗೊಂಡೀನಿ ನೋಡಿರಿ. ಫಸ್ಟಿಗೆ ನಾ ಇನ್ಕ ಹಾಲು ಹಾಕ್ಕೊಂಡೀನಿ, ಅದ್ರ ಸಲುವಾಗಿ ಈ ರೀತಿ ಎಲ್ಲ ಕಡೆ ಸಕ್ಕರೆ, ಉಪ್ಪು, ಹಾಲು ಎಲ್ಲ ಹಿಟ್ಟಿಗೆ ತಾಗಬೇಕು. ಆ ರೀತಿ ಇದನ್ನು ಕಲ್ಸ್ಕೊಳತ್ತೀನಿ ನೋಡ್ರಿ. ಕಲ್ಸ್ಕೋಬೇಕ್ರಿ ಇದೇ ರೀತಿ. ಸ್ವಲ್ಪ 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 ನೀರನ್ನು ಹಾಕಿ ಈ ರೀತಿ ಇದನ್ನು ಹಿಟ್ಟನ್ನು ಸ್ವಲ್ಪ ಭಾಳ ಗಟ್ಟಿನೂ ಅಲ್ಲ, ಭಾಳ ತೆಳುನೂ ಅಲ್ಲ, ಈ ರೀತಿ ಇದನ್ನು ಕಲ್ಸ್ಕೋಬೇಕ್ರಿ. ನೋಡ್ರಿ, ಹಿಟ್ಟು ಕಲಸಿ ಆದ್ಮ್ಯಾಗ ಈ ರೀತಿ ಡಚ್ ಬರ್ತೈತಿದ, ಸಾಫ್ಟಾಗಿ ಬಂದೈತಿ ನೋಡ್ರಿ ಹಿಟ್ಟ. ಈ ಹಿಟ್ಟನ್ನು ಈಗ ಒಂದು ಐದು ನಿಮಿಷ ಅಷ್ಟೇ ರೆಸ್ಟ್ ಮಾಡೋಕೆ ನಾವು ಇಡಬೇಕು. ಇನ್ಸ್ಟಂಟಾಗಿ ಪೂರಿ ಮಾಡ್ಕೊಂಡ್ರೆ ನಡಿತೈತಿ. ಅದಾದ್ಮ್ಯಾಗ ನೋಡ್ರಿ, ಇಲ್ಲಿ ಒಂದು ಕಡಾಯಿ ಇಟ್ಕೊಂಡೀನಿ. ಕಡಾಯಿಗೆ ನಾನು ಎಣ್ಣೆ ಹಾಕ್ಕೊಂಡೀನಿ. ನಿಮ್ಗೆ ಹೆಚ್ಚು ಕಡಿಮೆ ನೋಡಿ ನೀವು ಎಣ್ಣೆ ಹಾಕ್ಕೋಬೋದು. ಇಲ್ಲಿ ಪೂರಿ ಮಾಡೋಕೆ ಒಂದೊಂದಾಗಿ ಉಳಿನ ನಾನು ಲಟ್ಸ್ಕೊಳಕತ್ತೀನಿ ನೋಡ್ರಿ. ಈಗ ಒಂದು ಉಳಿ ಮಾಡಿ ತೊಗೊಂಡೀನಿ, ಸೈಡ್ಗೆ ಇಟ್ಕೊಂಡೀನಿ. ನಮ್ಮ ಹೋಳ್ಗೆ ಮನೆಗೆ ನಾವು ಕಾಗದ ಕಟ್ಟಿವ್ರಿ, ಅಂದ್ರೆ ಪ್ಲಾಸ್ಟಿಕ್ ಕಟ್ಟಿವು. ಈಗ ಒಂದು ಪೂರಿ ಲಟ್ಸ್ಕೊಂಡೀನಿ. ಲಟ್ಸ್ಕೊಂಡಾದ್ಮ್ಯಾಗ ಎಣ್ಣೆ ಒಳಗೆ ಹಾಕ್ಕೊಂಡೀನಿ ನೋಡ್ರಿ. ಪೂರಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಉಬ್ಬಿ ಬಂದೈತಿ, ಅಷ್ಟು ಸಾಫ್ಟಾಗಿ ಬಂದಿರ್ತೈತೆ ರೀ. ತಿನ್ಲಿಕ್ಕೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತಾವೆ. ಮೈದಾ ಹಿಟ್ಟಿನ ಪೂರಿಕ್ಕಿಂತ ಈ ಗೋಧಿ ಹಿಟ್ಟಿನ ಪೂರಿನ ಭಾಳ ಟೇಸ್ಟ್ ಅನ್ನಿಸ್ತಾವೆ. ಒಂದ್ಸಲ ಈ ರೆಸಿಪಿ ನೀವು ಖಂಡಿತ ಟ್ರೈ ಮಾಡಿ ನೋಡಲೇಬೇಕು. ನೋಡಿರಿ, ಪೂರಿ ಮತ್ತು alugadde palya ಯಾವ ರೀತಿ ಬಂದೈತೆ ಅಂತ. ಪೂರಿ ನೋಡಿರಿ ಎಷ್ಟು ಸಾಫ್ಟಾಗಿ ಬಂದವು. ಅದೇ ರೀತಿ ಎಲ್ಲ ಪೂರಿನೂ ನಾವು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಎಲ್ಲನೂ ಅಷ್ಟೇ ಚಂದ ಪೂರಿ ಉಬ್ಬಿ ಬರ್ತಾವ್ರಿ. ಬ ತಿನ್ಲಕ್ಕಂತೂ ಭಾಳ ಚಲೋ ಅನಿಸ್ತೈತಿ. ಈ ಪೂರಿಗಳ ನಿಮ್ಮ ಮನ್ಯಾಗ ಎಲ್ಲರೂ ಫೇವ್ರೇಟ್ ಆಗಿಬಿಡ್ತಾವೆ ನೋಡ್ರಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಈ ಥರ ಮ್ಯಾಗಿನ ಎಣ್ಣೆ ಯಾಕೆ ಹಾಕೋದಪ್ಪ ಅಂದ್ರೆ ಪೂರಿ ಚ ನೀಟಾಗಿ ಬೇಯ್ತೈತಿ ಮತ್ತು ಕಲರು ಇನ್ನಷ್ಟು ಎದ್ದು ಕೊಡ್ತೈತಿ. ತಿನ್ಬೇಕು ತಿನ್ಬೇಕು ನೋಡಿದ್ರೆ ಆ ರೀತಿ ಅನಿಸ್ತೈತಿ. ಪೂರಿ ಹೆಂಗೆಂದು ಅಂತ ಹೇಳಿ ಕಮೆಂಟ್ ಮಾಡಿರಿ. Thank you all.